ಪ್ರೀತಿಯ ವೀಕ್ಷಕರಿಗೆಲ್ಲ NIRANTHARA KALA SEVE YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ನಮಗೆಲ್ಲ ಹಣ, ಆಸ್ತಿ, ಅಂತಸ್ತು, ಐಶ್ವರ್ಯ, ಆರೋಗ್ಯ, ಸೌಂದರ್ಯ, ಸಂಪತ್ತು, ಸಮಾಧಾನ, ಶಾಂತಿ, ನೆಮ್ಮದಿ, ಪ್ರೀತಿ ಇವೆಲ್ಲವೂ ಬೇಕಲ್ಲ. ಇದರಲ್ಲಿ ಯಾವುದು ಬೇಡ ಹೇಳಿ? ಎಲ್ಲ ಇದ್ದವರು ಇಡೀ ಜಗತ್ತನ್ನೇ ಗೆಲ್ತೀವಿ ಅಂತಾರೆ. ಆದರೆ ನಿಜ ಹೇಳಬೇಕಂದ್ರೆ ಇಡೀ ಜಗತ್ತನ್ನು ಗೆದ್ದವ್ರಿಗೆ ಇವೆಲ್ಲವನ್ನು ಗೆಲ್ಲೋದು ಕಷ್ಟ ಆಗಲ್ಲ. ಇವೆಲ್ಲವನ್ನು ಸಂಪಾದನೆ ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ. ಆದರೆ ಇಡೀ ಜಗತ್ತನ್ನು ನಾವು ಗೆಲ್ಲೋ ಪ್ರಯತ್ನ ಮಾಡಿದ್ರೆ ಇವೆಲ್ಲವನ್ನು ಸಂಪಾದಿಸೋದು ಬಹಳ ಸುಲಭ. ಅದು ಹೇಗೆ ಅಂತ ನಾನು ಹೇಳ್ತೀನಿ. ಈ ವಿಡಿಯೋನ ಮೊದಲಿಂದ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಅವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ವಿಡಿಯೋ ನೋಟಿಫಿಕೇಷನ್ಸ್ ಎಲ್ಲ ನಿಮಗೆ ನೇರವಾಗಿ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, ಆತ್ಮೀಯರೇ, ನನ್ನ ಪ್ರೀತಿಯ ವೀಕ್ಷಕರೇ, ನಾವು ಜಗತ್ತನ್ನು ಗೆಲ್ಲಬೇಕು ಅಂದರೆ ಏನು ಮಾಡಬೇಕು ನೋಡಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನ್ನ ವೀಡಿಯೋಸಲ್ಲಿ ಇದೆ, ನಮ್ಮ ಆಲೋಚನೆ ಹೇಗಿದೆಯೋ ಹಾಗೆ ನಮ್ಮ ಜೀವನ ಇರುತ್ತೆ ಅಂತ.
ಸರಿ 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 ಮುಂದಿಡ್ತೀನಿ.
ಯದ್ಭಾವಂ ತದ್ಭವತಿ ಅನ್ನೋ ಹಾಗೆ ನಮ್ಮ ಆಲೋಚನೆಗಳು ಪಾಸಿಟಿವ್ ಆಗಿದ್ದರೆ ನಮ್ಮ ಜೀವನದಲ್ಲಿ ಎಲ್ಲವೂ ಪಾಸಿಟಿವ್ ಆಗುತ್ತೆ, ಮಿರಾಕಲ್ ಆಗುತ್ತೆ. ಹಾಗೆ ನೆಗೆಟಿವ್ ಆಲೋಚನೆಗಳು ಜಾಸ್ತಿ ಆಗ್ತಾ ಹೋದ ಹಾಗೆ ನಾವು ನೆಗೆಟಿವ್ಸ್ನೇ ಅಟ್ರ್ಯಾಕ್ಟ್ ಮಾಡ್ತೀವಿ ಅಂತ ಹೇಳಿದ್ದೆ. ಅದಷ್ಟೇ ಅಲ್ಲ ಸ್ನೇಹಿತರೆ, ನಮ್ಮ ಸುತ್ತಮುತ್ತ ಪರಿಸರ ಕೂಡ ಶಾಂತವಾಗಿ ನೆಮ್ಮದಿಯಿಂದ ಇದ್ದರೆ ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ.
ಅವರೆಲ್ಲ ಬೇಡ ಚಿಕ್ಕ ಎಲ್ಲ ಬೇಡ
ಆಗ ನಾವು ಪಾಸಿಟಿವ್ ಆಲೋಚನೆಗಳು ಮಾಡೋಕ್ಕೂ ಸಹಕಾರಿಯಾಗತ್ತೆ. ಪಾಸಿಟಿವ್ ಆಲೋಚನೆನೇ ಇಲ್ಲ ಅಂದರೆ ಎಲ್ಲವೂ ನೆಗೆಟಿವ್ಸ್ ಆಗತ್ತೆ. ಹಾಗೆ ನಮ್ಮ ಸುತ್ತಮುತ್ತ ಪರಿಸರ, ಗಾಳಿ, ವಾತಾವರಣ ಅನ್ನೋದು ನಮಗೆ ತುಂಬ ಮುಖ್ಯ. ಅಂಥ ವಾತಾವರಣದಲ್ಲಿ ಒಳ್ಳೆ ಜನಗಳು ಅನ್ನೋದು ತುಂಬ ಮುಖ್ಯ. ಒಳ್ಳೆ ಜನಗಳು ಎಲ್ಲಿದ್ದಾರೆ? ಒಳ್ಳೆ ಜನಗಳು ನಾವು ಮಾಡೋ ಕೆಲಸ, ನಾವು ಕೆಲಸ ಮಾಡೋ ಜಾಗದಲ್ಲೂ ಕಾಲೆಳೆಯೋರು, ಹೊಟ್ಟೆ ಕಿಚ್ಚು ಪಡೋರು, ನಮ್ಮ ಬೆಳವಣಿಗೆನ ಸಹಿಸದೇ ಇರೋರಿದ್ದಾರೆ. ನಮ್ಮ ಸುತ್ತಮುತ್ತಲೂ ಅಂಥವರೇ ಇರ್ತಾರೆ. ಮೇಡಮ್, ನಾವು ಹೇಗೆ ಒಳ್ಳೆಯವ್ರನ್ನ ಎಕ್ಸ್ಪೆಕ್ಟ್ ಮಾಡೋದು ಇಲ್ಲಿ ಅಂತ ಹೇಳ್ತೀರಾ? ನೋಡಿ, ನಾವು ಜೀವನದಲ್ಲಿ ಏನಾದರೂ ಸಕ್ಸಸ್ ಕಂಡ್ರೆ, ಸಕ್ಸಸ್ ಆದರೆ, ನಮ್ಮ ಸಾಧನೆ ಆಯ್ತಪ್ಪ, ನಾನು ಒಂದು ಒಳ್ಳೆ ಸಾಧನೆ ಮಾಡಿದೆ ಅನ್ನುವಾಗ ನಾವೇನು ಅಂದ್ಕೊಳ್ತೀವಿ, ಎಲ್ಲ ನನ್ನ ಕೈಯಿಂದ ಆಯಿತು, ನಾನು ಕಷ್ಟಪಟ್ಟೆ ಅಂತ ಹೇಳ್ತೀವಿ. ಆದರೆ ನಾವು ಫೇಲ್ಯೂರ್ ಆಗಿಬಿಟ್ರೆ ಅದಕ್ಕೆ ಏನೇನೋ ಕಾರಣಗಳು ಹೇಳ್ತೀವಿ, ಏನೇನೋ ರೀಸನ್ ಹೇಳ್ತೀವಿ, ಬೇರೆಯವ್ರ ಕಾರಣ ಅಂತ ಹೇಳ್ತೀವಿ. ಫೇಲ್ಯೂರ್ ಆದರೆ ಬೇರೆಯವ್ರ ಕಾರಣ, ಸಾಧನೆ ಮಾಡಿದ್ರೆ ನಾವೇ ಕಾರಣ, ನಮ್ಮಿಂದನೇ ಆಗಿದ್ದು ಅಂತ ಹೇಳ್ತೀವಿ. ಇದೇ ನಾವು ಮಾಡ್ತಿರೋ ತಪ್ಪು. ನಮ್ಮ ವಾತಾವರಣದಲ್ಲಿ ಎಲ್ಲರೂ ನಮಗೆ ಸಪೋರ್ಟಿವ್ ಆಗಿರೋ ಜನಗಳೇ ಬೇಕು ಅನ್ನೋದು ಅಂದರೆ ನಾವು ಎಲ್ಲರಿಗೂ ಸಪೋರ್ಟಿವ್ ಆಗಿರಬೇಕು ಅಲ್ವಾ? ನಾವು ಯಾರಿಗೂ ಸಪೋರ್ಟ್ ಮಾಡದೆ ನಮಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳಿದ್ರೆ ಹೇಗಾಗತ್ತೆ?
ಹ್ಮ್.
ನಮ್ಮನ್ನು ಯಾರೋ ಕಾಲೆಳೀತಾರೆ, ನಮ್ಗೆ ಯಾರೋ ವ್ಯಂಗ್ಯ ಮಾಡ್ತಾರೆ, ನಾವು ಬೆಳೆಯೋದಕ್ಕೆ ಬಿಡಲ್ಲ, ನಮ್ಗೆ ಹೊಟ್ಟೆ ಕಿಚ್ಚು ಮಾಡ್ತಾರೆ, ಪ್ರೊಫೆಷ್ನಲ್ ಜಲಸಿ ಅಂತ ಹೇಳ್ತಾರೆ, ಅದೆಲ್ಲ ಇದೆ ನಮ್ಮ ಕೆಲಸದಲ್ಲಿ ಅಂತ ಹೇಳೋದಾದರೆ ನಾವು ಕೂಡ ಯಾರಿಗೂ ಹೊಟ್ಟೆ ಕಿಚ್ಚು ಪಡಬಾರ್ದು, ಯಾರ ಕಾಲು ಎಳೆಯೋಕ್ಕೂ ಇಷ್ಟಪಡಬಾರ್ದು, ಎಲ್ಲರ ಬೆಳವಣಿಗೆಗೆ ನಾವು ಕೂಡ ಸಪೋರ್ಟ್ ಮಾಡಬೇಕು.
ಅವನಿರಲ್ಲ ಅಂದ್ರೆ ಇರ್ಬೋದಂತ ಅಂದ್ರೆ ಇದೆಲ್ಲ ನೀವು ನಮ್ಗೆ ಏನಿದ್ರು ಯಾವ ಬಂಡವಾಳ ಹಾಕಿ ಹೋಗ್ಬೇಕು ಮುಂಚೆನೆ.
ನಮ್ಮ ಕೈಲಾಗಿದ್ದು, ನಾವೇನು ದುಡ್ಡು ಕೊಡಬೇಕಾಗಿಲ್ಲ, ನಮ್ಮ ಕೈಲಾಗಿದ್ದ ಸಹಾಯ ಮಾಡಬೇಕು ನಾವು.
ಹ್ಮ್.
ಈಗ ಪಾಸಿಟಿವ್ ಆಲೋಚನೆ ನಮ್ಮ ಬಗ್ಗೆ ಮಾತ್ರ ಇದ್ದರೆ ಸಾಲದು, ಬೇರೆಯವ್ರ ವಿಷಯದಲ್ಲೂ ನಾವು ಪಾಸಿಟಿವ್ ಆಲೋಚನೆ ಮಾಡಬೇಕು. ನಾವು ಏನು ಮಾಡ್ತಿದ್ದೀವಿ ಗೊತ್ತಾ, ಇಲ್ಲಿ ಏನು ತುಂಬ ದೊಡ್ಡ ಮಿಸ್ಟೇಕ್ಸ್ ಏನು ಮಾಡ್ತಿದ್ದೀವಿ ಅಂದರೆ, ನಾವು ಯಾರೇ ಆಗಲಿ ಅವರಲ್ಲಿ ನೆಗೆಟಿವ್ಸ್ನೇ ಹುಡುಕ್ತಾ ಹೋಗ್ತೀವಿ.
ಹ್ಮ್. ಹ್ಮ್.
ನೆಗೆಟಿವ್ಸ್ ಹುಡುಕ್ದಷ್ಟು ನಮಗೆ ಜನಗಳು ನೆಗೆಟಿವ್ಸ್ ಆಗಿರೋರೇ ಸಿಗ್ತಾರೆ.
ಹ್ಮ್.
ಎಂಥವರೇ ಆಗಲಿ 10 ನೆಗೆಟಿವ್ಸ್ ಇದ್ದರೂ ಒಂದಲ್ಲ ಒಂದು ಪಾಸಿಟಿವ್ ಇದ್ದೇ ಇರುತ್ತೆ.
ಹ್ಮ್.
ಪಾಸಿಟಿವ್ ಇರೋಂಥ ವ್ಯಕ್ತಿಗಳು, ಎಲ್ಲ ವ್ಯಕ್ತಿಗಳಲ್ಲೂ 10 ನೆಗೆಟಿವ್ಸ್ ಇದ್ದರೆ ಒಂದು ಪಾಸಿಟಿವ್ ಇರುತ್ತೆ.
ನಾನು ಮಾಡಿರ್ತೀವಿ
ನಾವು ಅದನ್ನು ಗುರುತಿಸ್ತಾ ಹೋಗಬೇಕು. ನಾವು ಎಷ್ಟು ಪಾಸಿಟಿವ್ನ ಹುಡುಕ್ತಾ ಹೋಗ್ತೀವಿ ಅಷ್ಟು ನಮಗೆ ಪಾಸಿಟಿವ್ ಸಿಗ್ತಾ ಹೋಗುತ್ತೆ.
ಹಾ.
ಯಾವಾಗ ನಾವು ನೆಗೆಟಿವ್ಸ್ನ ಹುಡುಕ್ತೀವಿ ಎಲ್ಲವೂ ನೆಗೆಟಿವ್ಸ್ ಆಗುತ್ತೆ, ಎಲ್ಲರೂ ಕಾಲೆಳೆಯವರೇ ಸಿಗ್ತಾರೆ, ಎಲ್ಲರೂ ಮೋಸ ಮಾಡೋರೇ ಸಿಗ್ತಾರೆ.
ಅವ್ರಿಗೋಸ್ಕರ ಯಾವ್ದಾದ್ರು ಮಾಡಿ 20,000 ಜನನು ನಿಂತಿರುತ್ತೆ.
ಅದಕ್ಕೆ ಹೇಳೋದು ನೋಡಿ, ಒಬ್ಬ ವ್ಯಕ್ತಿ ಅವನಲ್ಲಿ 10 ನೆಗೆಟಿವ್ಸ್ ಇದ್ದಾಗ ನಾವೇನು ಮಾಡ್ತೀವಿ, 10 ನೆಗೆಟಿವ್ಸ್ ಬಗ್ಗೆನೇ ಥಿಂಕ್ ಮಾಡ್ತೀವಿ, 10 ನೆಗೆಟಿವ್ಸ್ನೇ ನಾವು ಎತ್ತಿ ತೋರಿಸ್ತೀವಿ. ಅದಲ್ಲ, ಅವನಲ್ಲಿರೋ ಒಂದು ಪಾಸಿಟಿವ್ ಇದೆಯಲ್ಲ ಅದನ್ನು ನಾವು ಹೊಗಳೋ ಪ್ರಯತ್ನ ಮಾಡಬೇಕು.
ಅಂದ್ಬಿಟ್ಟು ಆಮೇಲೆ
<clears throat> ನೋಡಿ, ಈ ಒಂದು ಗುಣ ನಂಗೆ ಬಹಳ ಇಷ್ಟ ಆಯಿತು ನಿಮ್ಮದು ಅಂತ ಹೇಳಿದಾಗ ಆತ ಖಂಡಿತ ಬದಲಾಗ್ತಾನೆ.
ಬೇಕಾದ್ರೆ ನಿಮಿಷ ನೀವೇ ಮಾಡಿಬಿಟ್ಟು
ಒಂದು ಗುಣನೇ ಇವರು ಅಷ್ಟು ಹೊಗಳ್ತಿದ್ದಾರೆ ಅಂದರೆ ನಾನು ಅಷ್ಟು ಒಳ್ಳೆಯವನಾಗಬೇಕು ಅನ್ನೋ ಪ್ರಯತ್ನ ಮಾಡ್ತಾನೆ. ಅದು ಬಿಟ್ಟು ನಾವು ನಮ್ಮನ್ನು ನಾವು ಬದಲಾಯಿಸ್ಕೊಳ್ಳದೆ ಬೇರೆಯವರೆಲ್ಲ ತಪ್ಪುಗಳನ್ನ ಹುಡುಕ್ತಾ ಹೋದರೆ ಎಲ್ಲ ನಮಗೆ ತಪ್ಪುಗಳೇ ಸಿಗ್ತಾ ಹೋಗ್ತವೆ.
ಬಿಟ್ಬಿಟ್ಟು ಯಾರು
ನಮ್ಮ ಜೀವನದಲ್ಲಿ ಎಲ್ಲವೂ ನೆಗೆಟಿವ್ ಆಗೇ ಕನ್ವರ್ಟ್ ಆಗ್ತವೆ. ಅದರಿಂದ ನಾವೇನು ಮಾಡಬೇಕು,
ಸಲಕಲ್ ಆಟ ಕಟ್ಟಿದ್ರೆ ಚಾಕ್ಲೇಟಿ ಊಟ ಮಾಡಿ ಚಾಕ್ಲೇಟಿ ಚಾಕ್ಲೇಟಿ ಹೊಡಿತಾರಂತಾರೆ ವಾಟರ್ ಕೊಡಿ.
ನಮ್ಮಲ್ಲಿರೋ ಪಾಸಿಟಿವ್ನ ಇಂಪ್ರೂವ್ ಮಾಡ್ಕೊಳ್ಬೇಕು. ನಮ್ಮಲ್ಲಿರೋ ಒಳ್ಳೆಯ ಗುಣಗಳನ್ನ ಆದಷ್ಟು ಬೆಳೆಸ್ಕೊಳ್ತಾ ಹೋಗಬೇಕು. ನಮ್ಮಲ್ಲಿರೋ ನೆಗೆಟಿವ್ಸ್ನ ಮೊದಲು ಕಿತ್ತಾಕಬೇಕು. ಕಾಮಾಲೆ ಕಣ್ಣಿಗೆ ಲೋಕವೆಲ್ಲ ಹಳದಿ ಅಂತ ಹೇಳ್ತಾರಲ್ಲ ಹಾಗೆ ಪ್ರತಿಯೊಬ್ಬರಲ್ಲೂ ನೆಗೆಟಿವ್ಸ್ ಇದ್ದೇ ಇರುತ್ತೆ.
ಆಮೇಲೆ ಚೀಲನೇನು ಒಂದು ಚೀಲ ಒಂದು ಒಂದು ಚೀಲ.
ನನ್ನಲ್ಲೂ ನಿಮ್ಮಲ್ಲೂ ಎಲ್ಲರಲ್ಲೂ ನೆಗೆಟಿವ್ಸ್ ಇರುತ್ತೆ, ಯಾರಲ್ಲಿಲ್ಲ. ಅದನ್ನು ಬಿಟ್ಟುಬಿಟ್ಟು ನಾವು ಪಾಸಿಟಿವ್ನ ಹುಡುಕಿದಾಗ ಎಲ್ಲರೂ ನಮಗೆ ಪಾಸಿಟಿವ್ ಇರೋ ವ್ಯಕ್ತಿಗಳೇ ಸಿಗ್ತಾರೆ ಖಂಡಿತವಾಗ್ಲೂ.
ಹ್ಮ್. ಹ್ಮ್.
ಅಲ್ವಾ? ನಾವು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ನಾವು ಏನಾದರೂ ನಾವು ಬೇರೆಯವ್ರನ್ನ ತಿದ್ದೋ ಪ್ರಯತ್ನ ಮಾಡ್ತೀವಲ್ಲ, ಅದ್ರ ಬದಲು ನಮ್ಮನ್ನು ನಾವೇ ತಿದ್ದುಕೊಳ್ಬೇಕು.
ಬ್ಯಾರೆ ನಾನು ಟ್ಯಾಬ್ಲೆಟ್ ಹಾಕ್ತೀನಿ ಮಾಡ್ಕೊಂಡಿದ್ದೀನಿ.
ನಮ್ಮ ಎದುರುಗಿದ್ದ ನೋಡಿ, ನಾವು ನಮ್ಮ ಮನೆಯವ್ರಿಗೆ ಮಾತ್ರ, ನಮ್ಮ ಮನೆ ಜನಗಳಿಗೆ ನಾವು ಕೆಲವೊಂದು ಸಾರಿ ಅಡ್ಜಸ್ಟ್ ಆಗಲ್ಲ, ಬೇರೆಯವ್ರು ಅಡ್ಜಸ್ಟ್ ಆಗ್ತಾರಾ?
ಅದೇ ದುಡ್ಡು ಬೆಳಿಗ್ಗೆ ಕೊಡು ಅಂದ್ಬಿಟ್ಟು ಮಾಡ್ಕೊಂಡಿದ್ರು.
ಅದಕ್ಕೆ ನಾವು ಮೊದಲು ನಮ್ಮ ಮನೆಯವ್ರಿಗೆಲ್ಲ ಅಡ್ಜಸ್ಟ್ ಆಗಬೇಕು. ಅವರ ನೆಗೆಟಿವ್ಸ್ ಎಲ್ಲ ಯಾವತ್ತೂ ನೆಗೆಟಿವ್ಸ್ನೇ ಹೇಳ್ತಾ ಹೋದರೆ ಅವ್ರಿಗೆ ತುಂಬ ಬೇಜಾರಾಗಿ ಮತ್ತು ನೆಗೆಟಿವ್ ಆಗೇ ಜನಗಳು ಬದಲಾಗ್ತಾರೆ.
ಫೋಟೋ ನೋಡ್ಕೊಂಡು
ಹಾಗೆ ಮನೆಯವ್ರಿಗೂ ಹೇಗೆ ಅಡ್ಜಸ್ಟ್ ಆಗಬೇಕು ಅಂತ ಪ್ರಯತ್ನ ಪಡ್ತೀವೋ ಹಾಗೆ ಹೊರಗಿನ ಜನಗಳಿಗೂ ನಾವು ಅಡ್ಜಸ್ಟ್ ಆಗ್ತಾ ಹೋಗಬೇಕು. ಅಡ್ಜಸ್ಟ್ ಆಗಿ ಅವರಲ್ಲಿರೋ ಪಾಸಿಟಿವ್ನ ಹುಡುಕಬೇಕು. ಅದು ಬಿಟ್ಟು ನಾವೇನು ಮಾಡ್ತೀವಿ, ಬೇರೆಯವ್ರ ಬಗ್ಗೆ ಅವನು ಹಾಗೆ, ಇವ್ನು ಹೀಗೆ, ಇವಳು ಹೀಗೆ, ಅವಳು ಹಾಗೆ ಅಂತ ಬರೀ ನೆಗೆಟಿವ್ಸ್ನೇ ಹೇಳ್ತೀವಿ. ಆಗ ಅವರು ಕೂಡ ನಮ್ಮಲ್ಲಿರೋ ನೆಗೆಟಿವ್ಸ್ನ ಹೇಳ್ತಾರೆ. ನಾವು ಹಿಂದೆ ಯಾರೊಬ್ಬರ ಬಗ್ಗೆ ಗಾಸಿಪ್ ಮಾಡ್ತೀವಲ್ಲ, ನಮ್ಮ ಹಿಂದೆ, ನಮ್ಮ ಬೆನ್ನ ಹಿಂದೆ ಎಷ್ಟೋ ಜನ ನಮ್ಮನ್ನು ಗಾಸಿಪ್ ಮಾಡ್ತಿರ್ತಾರೆ, ನಮ್ಮ ಬಗ್ಗೆ ಹೇಳ್ತಾ ಇರ್ತಾರೆ, ನಮ್ಮ ನೆಗೆಟಿವ್ಸ್ನ ಹುಡುಕ್ತಾ ಇರ್ತಾರೆ. ನಾವು ಹಾಗೆ ಮಾಡಬಾರ್ದು. ಯಾವತ್ತೂ ಯಾವುದೇ ವ್ಯಕ್ತಿಯಾಗಿರಲಿ, ನೆಗೆಟಿವ್ಸ್ ಎಷ್ಟೇ ಇದ್ದರೂ ಅವನಲ್ಲೂ ಪಾಸಿಟಿವ್ನ ನಾವು ಹುಡುಕಿದಾಗ ಖಂಡಿತವಾಗ್ಲೂ ಆತ ಒಳ್ಳೆಯವನಾಗ್ತಾನೆ. ಸಮಾಜನ ತಿದ್ದೋದಲ್ಲ, ನಮ್ಮನ್ನು ನಾವು ತಿದ್ದುಕೊಳ್ಬೇಕು. ಎಲ್ಲರಿಗೂ ಒಂದು ಒಳ್ಳೆ ಸ್ಮೈಲ್ ಕೊಟ್ಟು ಮಾತಾಡಿಸ್ಬೇಕು. ಅವ್ರು ಎಷ್ಟೇ ಅವ್ರ ಪರ್ಸ್ನಲ್ ಲೈಫ್ ಏನೇ ಆಗಿರಲಿ, ಅದಕ್ಕೂ ಏನೋ ರೀಸನ್ ಇದ್ದೇ ಇರುತ್ತೆ. ಪಾಪ ಅವ್ರ ಪರ್ಸ್ನಲ್ ಲೈಫು ಏನೋ ಹದಗೆಟ್ಟಿದೆ ಅಂತಂದ ಮಾತ್ರಕ್ಕೆ ಅವ್ರು ಒಳ್ಳೆಯವರಲ್ಲ ಅಂತಲ್ಲ, ಆ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಅವ್ರು ನಡ್ಕೊಂಡಿರ್ತಾರೆ ಅಷ್ಟೇ. ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಜೀವನ ಇರುತ್ತೆ, ಅವರದ್ದೇ ಆದ ಪರಿಸ್ಥಿತಿಗಳಿರ್ತವೆ. ಪಾಪ ಅವ್ರೇನು ಮಾಡ್ತಾರೆ, ಅವರ ಪರಿಸ್ಥಿತಿಗೆ ತಕ್ಕ ಹಾಗೆ ಅವ್ರು ಬದುಕ್ತಾ ಇರ್ತಾರೆ ಅಷ್ಟೇ. ಅದು ನಮಗೆ ಬೇಕಾಗಿಲ್ಲ ಅಲ್ವಾ? ಯಾರದೇ ಪರ್ಸ್ನಲ್ ಲೈಫು ನಮಗೆ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಅವ್ರು ನಮ್ಮ ಜೊತೆ ಹೇಗೆ ನಡ್ಕೊಳ್ತಾರೆ ಅನ್ನೋದು ಮುಖ್ಯ ಆಗಿರುತ್ತೆ. ಅದೇ ಹೇಳೋದು, ನಾವು ಅವ್ರ ಜೊತೆ ಹೇಗೆ, ಅವ್ರು ನಮ್ಮ ಜೊತೆ ಹೇಗೆ ನಡ್ಕೊಳ್ತಾರೆ ಅನ್ನೋದಕ್ಕಿಂತ ಮುಖ್ಯವಾಗಿ ನಾವು ಅವ್ರ ಜೊತೆ ಹೇಗೆ ನಡ್ಕೊಳ್ತೀವಿ ಅನ್ನೋದು ಮುಖ್ಯ. ನಾವು ಅವ್ರ ಜೊತೆ ಒಳ್ಳೆ ರೀತಿ ನಡ್ಕೊಂಡ್ರೆ ಅವರು ನಮ್ಗೆ ಒಳ್ಳೆ ರೀತಿಯೇ ನಡ್ಕೊಳ್ತಾರೆ. ಅವರಲ್ಲಿ ಎಷ್ಟೇ ನೆಗೆಟಿವ್ಸ್ ಇದ್ದರೂ ಅದನ್ನು ಅವ್ರು ಪಾಸಿಟಿವ್ ಮಾಡ್ಕೊಳ್ತಾರೆ. ಕೆಲವ್ರು ಹೇಳ್ತಾರೆ, ಅಯ್ಯೋ ಅವ್ರು ನಮ್ಮನ್ನು ಹಾಗಂದ್ರು ಹೀಗಂದ್ರು, ಅವ್ರು ಅಂದಿದ್ದಕ್ಕೆಲ್ಲ ನಾವು ನಗ್ತಾ ಖುಷಿಯಾಗಿರ್ಬೇಕಾ, ಅವ್ರು ನಮಗೆ ಬೈತಿದ್ದಾರೆ ಅಂದ್ರೆ ನಾವು ಬೈಸ್ಕೊಂಡು ಸುಮ್ಮನಾಗಬೇಕಾ ಅಂತ ಕೇಳ್ತಾರೆ. ನೋಡಿ, ಒಬ್ಬ ವ್ಯಕ್ತಿ ಎದುರುಗಿದ್ದವನಿಗೆ ಬೈದು ಅವನನ್ನು ತಿದ್ದೋಕೆ ಹೋದರೆ ಅದು ಖಂಡಿತ ಆಗಲ್ಲ, ತಿರುಗಿಸಿ ಅವನು ಬೈತಾನೆ. ಅಷ್ಟೇ ಅಲ್ಲ, ಈ ಯೂನಿವರ್ಸಲ್ಲಿ ನಾವು ಒಬ್ರಿಗೆ ಬೈದರೆ ಅದು ನಮಗೆ ವಾಪಸ್ ತಿರುಗಿ ಬರುತ್ತೆ. ಏನೇ ಕೊಟ್ಟರೂ ನಮಗೆ ವಾಪಸ್ ಬರುತ್ತೆ ಅಂತ. ಭೂಮಿಗೆ ಗುರುತ್ವಾಕರ್ಷಣ ಶಕ್ತಿ ಇದೆ. ಹಾಗೆ ನೋಡಿ, ಭೂಮಿ ಮೇಲೆ ನಾವು ಚೆಂಡು ಹಾಕಿದ್ರೆ ಅದು ಮೇಲೋಗಿ ಕೆಳಗೆ ಬಂದು ಮೇಲೋಗಿ ಕೆಳಗೆ ಬಂದು ಮಾಡುತ್ತಲ್ಲ, ಹಾಗೆ ನಾವು ಏನಾದರೂ ಕೊಡ್ತೀವಲ್ಲ, ಯಾರಿಗೆ ಆದರೂ ಕೆಟ್ಟದ್ದು ಕೊಟ್ಟರೆ ಕೆಟ್ಟದ್ದೇ ಬರುತ್ತೆ, ಒಳ್ಳೇದು ಕೊಟ್ಟರೆ ಒಳ್ಳೆಯದೇ ಬರುತ್ತೆ. ಅವ್ರು ಯಾರೋ ನಮಗೆ ಬೈತಿದ್ದಾರೆ ಅಂದರೆ ಅದನ್ನು ಬಿಟ್ಬಿಡಿ, ಅದು ತಲೆ ಕೆಡಿಸ್ಕೊಳ್ಬೇಡಿ, ಯೂನಿವರ್ಸ್ ನೋಡ್ಕೊಳ್ಳುತ್ತೆ, ಆ ದೇವ್ರಿಗೆ ಬಿಟ್ಬಿಡಿ. ಅವ್ರು ಮಾಡಿದ ತಪ್ಪಿಗೆ ದೇವ್ರ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಕರ್ಮ ಅಂತ ಏನು ಹೇಳ್ತಾರಲ್ಲ, ಯಾರಾದರೂ ನಮಗೆ ನಾವು ಏನು ತಪ್ಪು ಮಾಡದೆ ಬೈತಿದ್ರೆ ಆ ಕರ್ಮನ ಅವರೇ ಅನುಭವಿಸ್ಬೇಕು, ಅದು ನಮ್ಗೆ ಖಂಡಿತ ಆಗಲ್ಲ. ಅದು ಬಿಟ್ಟು ನಾವು ವಾಪಸ್ ತಿರುಗಿಸಿ ಅವ್ರಿಗೆ ಬೈದರೆ ಆ ಕರ್ಮ ನಮಗೂ ರಿಟರ್ನ್ ಆಗತ್ತೆ.
ಅದಕ್ಕೆ ಯಾರಾದರೂ ಬೈದರೆ, ಯಾರಾದರೂ ತಪ್ಪು ಮಾಡಿದ್ರೆ, ಯಾರಾದರೂ ನಮಗೆ ವಿರುದ್ಧವಾಗಿ ನಡ್ಕೊಂಡ್ರೆ ಅವರಿಂದ ದೂರ ಇರಿ ಅಷ್ಟೇ.
ಆಸೆ ಕಾಯ್ತಾರೆ.
ಅವ್ರನ್ನ ಅವಾಯ್ಡ್ ಮಾಡಿಬಿಡಿ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ಒಂದು ಸ್ಮೈಲ್ ಕೊಟ್ಟು ಬಿಟ್ಬಿಡಿ. ಆ ಭಗವಂತ ನೋಡ್ಕೊಳ್ತಾನೆ, ಯೂನಿವರ್ಸ್ ನೋಡ್ಕೊಳತ್ತೆ.
ಹ್ಮ್.
ಯಾರಿಗೂ ನೋಡಿ, ನಾವು ಯಾವತ್ತೂ ಯಾರನ್ನೂ ತಿದ್ದಕ್ಕಂತೂ ಖಂಡಿತ ಸಾಧ್ಯ ಇಲ್ಲ, ಅವ್ರನ್ನ ಅವರೇ ತಿದ್ಕೊಳ್ಬೇಕು.
ಹ್ಮ್.
ಆದರೆ ನಮ್ಮನ್ನು ನಾವು ತಿದ್ದುಕೊಂಡು ಎಲ್ಲರನ್ನೂ ಪಾಸಿಟಿವ್ ಆಗಿ ನೋಡಿದ್ರೆ ಇಡೀ ಜಗತ್ತನ್ನೇ ನಾವು ಗೆಲ್ಲಬಹುದು.
ಹ್ಮ್. ಹ್ಮ್.
ಇಡೀ ಜಗತ್ತನ್ನು ಗೆದ್ದರೆ ನಮಗೇನೇನು ಬೇಕೋ ಎಲ್ಲವೂ ಯೂನಿವರ್ಸ್.
ಹ್ಮ್.
ಯೂನಿವರ್ಸ್ ಅಂದರೆ ಜಗತ್ತು, ಜಗತ್ತಂದರೆ ಯೂನಿವರ್ಸ್ ಅಲ್ವಾ?
ಹ್ಮ್.
ಯೂನಿವರ್ಸ್ನ ನಾವು ಗೆಲ್ತಿದ್ದೀವಿ ಅಂತ ನಮ್ಮ ಸುತ್ತಮುತ್ತ ಇರೋ ಪರಿಸರ, ಆ ಜನಗಳು, ಅವರನ್ನೆಲ್ಲ ಗೆದ್ದರೆ ಇಡೀ ಯೂನಿವರ್ಸ್ನೇ ಗೆದ್ದ ಹಾಗೆ.
ಹ್ಮ್. ಹ್ಮ್. ಒಂದ್ ಫೋನ್ ಹಾಕಬೇಕು
ಯೂನಿವರ್ಸ್ನ ಗೆದ್ದರೆ ಎಲ್ಲವೂ ನಮಗೆ ಧಾರಾಳವಾಗಿ ಸಿಗತ್ತಲ್ವ?
ಹ್ಮ್. ಹ್ಮ್.
ಎಲ್ಲ ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ, ನೀವು ಬಯಸಿದ್ದೆಲ್ಲ ಸಿಗಲಿ, ಎಲ್ಲ ಪಾಸಿಟಿವ್ ಆಗಿರಿ, ಪಾಸಿಟಿವ್ ಯೋಚನೆನೇ ಮಾಡಿ, ಎಲ್ಲರಲ್ಲೂ ಪಾಸಿಟಿವ್ ಹುಡ್ಕೋಣ ಅಂತ ಹೇಳ್ತಾ ಹೃದಯಪೂರ್ವಕ ಧನ್ಯವಾದಗಳು.
ಹ್ಮ್. ಹ್ಮ್. ಹ್ಮ್.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.